ನಮಸ್ಕಾರ ವೀಕ್ಷಕರೇ, welcome to my channel. ನಾನು ನಿಮ್ಮ ಮಿಸ್ಟರ್ ಉದ್ಬೂರು. ವೀಕ್ಷಕರೇ, ಇವತ್ತಿನ ಈ ಒಂದು ವಿಡಿಯೋನಲ್ಲಿ ಅರಿಯೂರು ಗ್ರಾಮದ ಶ್ರೀ ವರದರಾಜ ಸ್ವಾಮಿ ದೇವಾಲಯದ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ತಿಳಿಯೋಣ ಬನ್ನಿ. ಹಾಗೂ ವಿಶೇಷವಾಗಿ ಮೂರನೆಯ ಕಾರ್ತಿಕ ಸೋಮವಾರದಂದು ದೇವಾಲಯದಲ್ಲಿನ ದೀಪಾಲಂಕಾರದ ಬಗ್ಗೆಯೂ ಸಹ ತಿಳಿಯೋಣ ಬನ್ನಿ.
ಮುಖ ಮುನಸು ನೋಡಿದರೆಲ್ಲ ನಗುತ್ತಾರ, ಹಾಡಿರಿ ರಾಗಗಳ,
ಆಡಿರಿ ರಾಗಗಳ, ನುಡಿಸಿರಿ ತಾಳಗಳ, ಹಚಿರಿ ಜ್ಯೋತಿಗಳ, ಹಾಕಿರಿ ಧೂಪಗಳ.
ನೋಡಿದವರೆಲ್ಲ ನಗುತ್ತಾರ ಗೋವಿಂದ, ನಿಮ್ ಪಾದ ಬಿಟ್ಟಿನಿ.
ಆಡಿರಿ ರಾಗಗಳ, ಆಡಿರಿ ರಾಗಗಳ, ನುಡಿಸಿರಿ ತಾಳಗಳ, ಹಚ್ಚಿರಿ ಜ್ಯೋತಿಗಳ, ಹಾಕಿರಿ ಧೂಪಗಳ.
ನುಡಿಸಿರಿ ತಾಳಗಳ,
ಹಚ್ಚಿರಿ ಜ್ಯೋತಿಗಳ, ಹಾಕಿರಿ ಧೂಪಗಳ.
ಗೋವಿಂದಾನಿ ಗೋವಿಂದ, ವೆಂಕಟೇಶ್ವರ ಸ್ವಾಮಿ ಪಾದಕ್ಕೊಂದ್ಸರಿ ಗೋವಿಂದ, ತಿರುಪತಿ ಒಂದ್ಸರಿ ಗೋವಿಂದ.
ಹಾಂ ಸರ್.
ನನ್ನ ಹೆಸರು ಡಾಕ್ಟರ್ ದಿಲೀಪ್ ಕುಮಾರ್ ಎ ಅಂತೇಳಿ.
ಹ್ಞೂ
ಸೊ ನಾನು ರಸಾಯನಶಾಸ್ತ್ರ ವಿಭಾಗದ ಉಪನ್ಯಾಸಕರು.
ಹಾಂ
ಸದ್ಯಕ್ಕೆ ಒಂದು ಪ್ರ ಶಾರದಾ ವಿಲಾಸ್ ಕಾಲೇಜಿನಲ್ಲಿ ನಾನು ಕೆಲಸವನ್ನು ಮಾಡ್ತಾಯಿದ್ದೀನಿ.
ಹಾಂ
ಹಾಗೆ ಬಂದು ಇಲ್ಲಿ ನಮ್ಮ ದೇವಸ್ಥಾನದ ಅರ್ಚಕರಾಗಿದ್ದೀನಿ. ಈ ಗ್ರಾಮ ಒಂದು ಅರಿಯೂರು ಗ್ರಾಮ.
ಹಾಂ
ಈ ಹರಿಯೂರು ಗ್ರಾಮ ಒಂದು ತುಂಬ ಪುರಾತನವಾದಂಥ ಗ್ರಾಮ.
ಹಾಂ
ಇದು ತುಂಬ ಹಳೆಯದಾದಂಥ ಗ್ರಾಮ ಮತ್ತು ವೆಲ್ ಪ್ಲ್ಯಾನ್ಡ್ ವಿಲೇಜ್ ಆಗಿತ್ತು. ಬಟ್ ಆದರೆ ಹದಿನಾರನೇ ಶತಮಾನದಲ್ಲಿ ಒಂದು ಕಾಲರಾ ಪ್ಲೇಗು ಬಂದು ಅಥವಾ ಬ್ರಿಟಿಷರ ಇದರಿಂದನೋ ಅಥವಾ ಈ ಗ್ರಾಮಕ್ಕೆ ಕಾಲರಾ ಪ್ಲೇಗು ಬಂದು ಈ ಗ್ರಾಮ ನಶಿಸಿ ಹೋಯಿತು. ಈ ಗ್ರಾಮ ನಶಿಸಿ ಹೋಗೋದಕ್ಕೂ ಮುಂಚೆ it is a well planned ಗ್ರಾಮ ಆಗಿತ್ತು.
ಹ್ಞೂ
ಸೊ ಇಲ್ಲಿ ಸ ಊರಿನ ಹೊರಗಡೆ ಶಿವನ ದೇವಸ್ಥಾನವೂ ಇದೆ, ಇಲ್ಲಿ ಊರಿನ ಮಧ್ಯದಲ್ಲಿ ವಿಷ್ಣುವಿನ ದೇವಸ್ಥಾನ ಇದೆ.
ಹ್ಞೂ
ಸೊ ಹಾಗೆಯೇ ಇಲ್ಲಿ ಆಳ್ವಾರ್ ಗುಡಿ ಅಂತಿದೆ. ಹಾಗೆಯೇ ಇಲ್ಲಿ ತೇರು ಇತ್ತು. ತೇರಿನ ಬೀದಿ, ಸೂರ್ಯ ಬೀದಿ ಅಂತ ಒಂದು ಹೇಳಿ ಮಾಡಿಸಿದಂತಹ ಒಂದು ವೆಲ್ ಪ್ಲ್ಯಾನ್ಡ್ ಗ್ರಾಮ ಆಗಿತ್ತು. ಆದರೆ ಕಾಲರಾ ಪ್ಲೇಗು ಬಂದು ಎಲ್ಲ ಜನಗಳು ಹೋದಾದ ನಂತರ ಇಲ್ಲಿ ಗ್ರಾಮದಲ್ಲಿ ಉಳಿಸ್ಕೊಳ್ಳೋದಕ್ಕೆ ಯಾರೂ ಇರಲಿಲ್ಲ.
ಹ್ಞೂ
ಸೊ ಅಂಥ ಸಂದರ್ಭದಲ್ಲಿ ಇಲ್ಲಿ ಉಳ್ಕೊಂಡಂಥವ್ರು ಮೂರು ಮೂರು ಮನೆಗಳು ಉಳ್ಕೊಂಡು, ಒಂದು ನಾವು ಅರ್ಚಕರ ಮನೆಯವರು, ನಮ್ಮ ತಾತ ವರದಯ್ಯನವರು, ಚೆನ್ನಯ್ಯನವರು, ಇನ್ನೊಬ್ಬರು ಇಲ್ಲಿ ನಾಯಕರ ಕುಟುಂಬ ಉಳ್ಕೊಳ್ತು.
ಮೂರೇ
ಯಾಕೆ ಅಂತಂದರೆ ದೇವಸ್ಥಾನ ಬಿಟ್ಟು ಹೋಗಬಾರ್ದಲ್ಲ ಅನ್ನೋ ಉದ್ದೇಶಕ್ಕೋಸ್ಕರ. ಅದೇ ರೀತಿ ಇನ್ನೊಬ್ಬರು ಶೆಟ್ರು ಮನೆಯವರು, ಅವರೊಂದು ಮನೆ, ಗಿಜ್ಗಾರ್ ಶೆಟ್ಟರು ಅವ್ರ ಮನೆಯವರು, ಮೂರೇ ಮನೆಗಳು ಇಲ್ಲಿ ಉಳ್ಕೊಂಡಂಥದ್ದು.
ಏನು ಗಿಜರ್ ಶೆಟ್ರು ಏನಪ್ಪ ಚೆನ್ನೈ ಚೆನ್ನೈ
ಸೊ ಏನಕ್ಕೆ ಅಂತ ಹೇಳಿದ್ರೆ ಕಾಲರಾ ಪ್ಲೇಗು ಬಂದಾಗ ಎಲ್ಲರೂ ಊರು ಬಿಟ್ಟು ಖಾಲಿ ಮಾಡಿದಾಗ ನಮ್ಮನ್ನು ಸ್ಥಳಾಂತರ ಮಾಡೋಕ್ಕೆ ಕೇಳಿದ್ರು. ನಾವು ಮೂರು ಕುಟುಂಬದವರು ನಾವು ಇಲ್ಲಿ ದೇವರನ್ನ ಬಿಟ್ಟು ಹೋಗಬಾರ್ದು ಅನ್ನೋ ಕಾರಣಕ್ಕೋಸ್ಕರ ನಾವು ಇಲ್ಲೇ ಉಳ್ಕೊಂಡು.
ದೇವ್ರು ಬಿಟ್ಟು ಹೋಗ್ಲಿಲ್ಲ.
ಸೊ ಹಾಗಾಗಿ ಇವತ್ತಿನ ದಿನ ಇದು ಚಿಕ್ಕ ಗ್ರಾಮ ಆಗಿದೆ. ಈ ದೇವಸ್ಥಾನ ಇತಿಹಾಸ ಒಂದು ಸಾವಿರದ ಐನೂರ ಎಪ್ಪತ್ತನೇ ಇಸ್ವಿನಲ್ಲಿ ದುಂದುಬಿ ನಾಮ ಸಂವತ್ಸರದಲ್ಲಿ ನಿರ್ಮಾಣ ಮಾಡಿದಂತಹ ಇದು ದೇವಸ್ಥಾನ ಆಗಿದೆ. ಈ ದೇವಸ್ಥಾನ ಒಂದು ಮೂಲತಃ ರೆಕಾರ್ಡ್ಸ್ನಲ್ಲಿ ಇರುವಂಥದ್ದು ತಿರುಮಲನಾಥ ದೇವಸ್ಥಾನ. ತಿರುಮಲನಾಥ ಅಂತ ಹೇಳಿದ್ರೆ ಒಂದು ಕೈನಲ್ಲಿ ಶಂಕು ಚಕ್ರ, ಇನ್ನೊಂದು ಕೈನಲ್ಲಿ ವರದ ಹಸ್ತ, ಇನ್ನೊಂದು ಕೈನಲ್ಲಿ ಕಟಿಹಸ್ತ ಇದೆ. ಸೊ ಹಾಗಾಗಿ ಇದು ತಿರುಮಲನಾಥ. ಕೇಳಿದ್ದ ವರಗಳನ್ನು ಕೊಡ್ತಾ ಇದ್ದಂಥ ಕಾರಣಕ್ಕೋಸ್ಕರ ಇದು ವರದರಾಜಸ್ವಾಮಿ ದೇವಸ್ಥಾನ ಆಗಿದೆ. ಈ ದೇವಸ್ಥಾನದ ಬಂದು ಆಳ್ವಾರ್ ದೇವರ ಕಲ್ಲು ಗುಡಿಯ ಹಿಂದೆ ಇದೆ. ನೀವಿಲ್ಲಿ ಒಂದು ಸಮುದಾಯ ಭವನ ಇದೆ. ಆ ಸಮುದಾಯ ಭವನದ ಮುಂದೆ ಒಂದು ಚಿಕ್ಕ ಗುಡಿ ಇದೆ. ಅಲ್ಲಿ ಒಂದು ಪಾದದ ಕಲ್ಲಿದೆ. ಆ ಪಾದದ ಕಲ್ಲು ಬಂದು ಅಳೂರಪ್ಪ ಅಂತ ಕರೀತಾರೆ. ಅಳೂರಪ್ಪ ಅಂತ ಯಾಕೆ ಕರೀತಾರೆ ಅಂತಂದ್ರು, ಆ ದೇವಸ್ಥಾನದ ಮೂಲ ಒಂದು ಆಳ್ವಾರ್ ಆಳ್ವಾರ್ ದೇವರ ಗುಡಿ ಇದೆ. ಆ ಅಳೂರಪ್ಪನ ದೇವಸ್ಥಾನಕ್ಕೆ ಯಾರೋ ಪೂಜೆ ಮಾಡದೇ ಇದ್ದಂಥ ಕಾರಣಕ್ಕೋಸ್ಕರವಾಗಿ ಆ ಆಳ್ವಾರ್ಗಳನ್ನು ನಾನು ಇಲ್ಲಿ ತಗೊಬಂದು ಸ್ಥಾಪನೆ ಮಾಡಿ ನಾವು ಇಲ್ಲಿ ಪೂಜೆ ಮಾಡ್ತಾ ಇದ್ದೀವಿ. ಇಲ್ಲಿ ಒಳಗಡೆ ನೀವು ಸುಖನಾಸನದಲ್ಲಿ ನೋಡ್ಬೋದು, ಒಂದು ಆಳ್ವಾರ್ ದೇವರಿದೆ, ಹಾಗೆಯೇ ಇನ್ನೊಂದು ರಾಮಾನುಜಾಚಾರ್ಯರ ವಿಗ್ರಹ ಇದೆ. ಸೊ ಈ ದೇವಸ್ಥಾನದ ಇದಕ್ಕೆ ಸಂಬಂಧಪಟ್ಟಂತೆ ಶಾಸನ ಕಲ್ಲು ಸಮುದಾಯ ಭವನದ ಪಕ್ಕದಲ್ಲಿ ಒಂದು ಇದೆ. ಆ ಅದನ್ನು ಎಪಿಗ್ರಫಿ ಆಫ್ ಕರ್ನಾಟಕದಲ್ಲಿ ಹಾಮಾನಾಯಕ್ ಅವರು ಸರ್ವೆ ಮಾಡಿದಂಥ ಇದರಲ್ಲಿ ಆ ಡೀಟೇಲ್ಸ್ ಏನಿದೆ ನಿಮಗೆ ಬೇಕಾದರೆ ನಾನು ಆ ಪೇಜನ್ನು ನಾನು ಒದಗಿಸ್ಕೊಡ್ತೀನಿ. ಸೊ ಇಲ್ಲಿ ಹಿಂದೆ ಇಲ್ಲಿ ಈ ಸಮಕಾ ಹೊಯ್ಸಳರ ಸಂದರ್ಭದಲ್ಲಿ ಹೊಯ್ಸಳರ ಸಂದರ್ಭದಲ್ಲಿ ರಾಮಾನುಜಾಚಾರ್ಯರ ಪ್ರಭಾವದಿಂದ ರಾಮಾನುಜಾಚಾರ್ಯರು ವಿಶ್ ಬಿಟ್ಟಿದೇವನನ್ನು ವಿಷ್ಣುವರ್ಧನನ್ನಾಗಿ ಕನ್ವರ್ಟ್ ಮಾಡಿದಾಗ, ಅಂದರೆ ಒಬ್ಬ ಜೈನ ದೊರೆಯಾಗಿದ್ದ ಅವ್ರ ಮಗಳಿಗೆ ಇಟ್ಟಿದಂಥ ಒಂದು ಬ್ರಹ್ಮರಾಕ್ಷಸವನ್ನು ಬಿಡಿಸಿದಂತಹ ರಾಮಾನುಜಾಚಾರ್ಯರು ಅವರು ಆಲ್ ಆಲ್ರೆಡಿ ಇವರಿಂದ ಚೋಳರಿಂದ ಶಿವ ಮತ್ತು ವಿಷ್ಣುವಿನ ಗಲಾಟೆಯ ಪರಿಣಾಮವಾಗಿ ಕರ್ನಾಟಕಕ್ಕೆ ಬಂದ್ಬಿಟ್ರು. ಕರ್ನಾಟಕದಲ್ಲಿ ಬಂದಾಗ ಹೊಯ್ಸಳರಿಗೆ ಇವರು ರಾಜರ ಹತ್ರ ಹೋಗಲಿಲ್ಲ, ಆದರೂ ಕೂಡ ಅವ್ರಿಗೆ ಕ ಬಂದಂಥ ಕಷ್ಟವನ್ನು ಪರಿಹಾರ ಮಾಡಿದಂಥ ಪರಿವಾರ್ತವಾಗಿ ಬಿಟ್ಟಿದೇವನನ್ನು ವಿಷ್ಣುವರ್ಧನನ್ನಾಗಿ ಮತಾಂತರ ಮಾಡ್ತಾರೆ. ಜೈನ ದೊರೆಯಾಗಿದ್ದ ಅವನು ಜೈನ ದೊರೆಯನ್ನು ವಿಷ್ಣು ದೊರೆಯನ್ನಾಗಿ ಕನ್ವರ್ಟ್ ಮಾಡ್ತಾರೆ. ಸೊ ತದನಂತರ ಇಲ್ಲಿ ಕರ್ನಾಟಕದಲ್ಲಿ ವಿಷ್ಣುವಿನ ಆಡಳಿತ, ವಿಷ್ಣುವಿನ ದೇವಾಲಯಗಳನ್ನು ಅತಿ ಹೆಚ್ಚು ಅಭಿವೃದ್ಧಿ ಮಾಡಲಾಯಿತು. ಆ ಸಂದರ್ಭದಲ್ಲಿ ಇಲ್ಲಿ ನೀವು ಅಬ್ಸರ್ವ್ ಮಾಡ್ತು ಅಂತಂದರೆ ಹೆಚ್ ಡಿ ಕೋಟೆ, ಹೆಚ್ ಡಿ ಕೋಟೆಯಲ್ಲಿ ಏನಿದೆ ವರದರಾಜ ಸ್ವಾಮಿ ದೇವಸ್ಥಾನ. ಅದೇ ರೀತಿ ಅಲ್ಲಿಂದ ರೋಡ್ ಬಂತು ಅಂದರೆ ಮುಂದೆ ಮುಳ್ಳೂರಿದೆ, ಮುಳ್ಳೂರಲ್ಲಿ ಲಕ್ಷ್ಮೀಕಾಂತ ದೇವಸ್ಥಾನ ಇದೆ.
ಅಲ್ಲಿ ಒಂದು ವರದರಾಜ ಸ್ವಾಮಿ ಲಕ್ಷ್ಮೀಕಾಂತ್.
ಸೊ ಇಲ್ಲಿ ಮುಂದೆ ಇಲ್ಲಿ ಅರಿಯೂರಿನಲ್ಲಿದೆ, ಇಲ್ಲಿ ಮುಂದೆ ಕಸನಹಳ್ಳಿ ಅಂತ ಇದೆ ಒಂದು ಗ್ರಾಮ ಇದೆ, ಅಲ್ಲಿದೆ. ಹಾಗೆ ಮುಂದೆ ಹೋದರೆ ಬೇಗೂರು, ಚಿಕ್ಕ ಬೇಗೂರು, ಅಲ್ಲಿ ಒಂದು ದೇವ ವಿಷ್ಣು ದೇವಾಲಯ ಇದೆ.
ಹುಲ್ಲಳ್ಳಿ
ಹಂಗೆ ಮುಂದಕ್ಕೆ ಹೋದರೆ ತೆರಕಣಾಂಬಿ, ತೆರಕಣಾಂಬಿ ಬ ತೆರಕಣಾಂಬಿ ಬ ಬಳಿನೂ ಕೂಡ ಇಲ್ಲಿ ವಿಷ್ಣು ದೇವಾಲಯಗಳು.
ಇಲ್ಲಿ ಇದೆ ಕಣ.
ಇಲ್ಲೇ ಏನಕ್ಕೆ ಮಾಡಿದ್ರು ಅಂತ ಹೇಳಿದ್ರೆ ಇಲ್ಲೇ ಏನಕ್ಕೆ ಮಾಡಿದ್ರು ಅಂತ ಹೇಳಿದ್ರೆ ಹುಲ್ಲಳ್ಳಿನಲ್ಲೂ ಕೂಡ ಇದೆ.
ಹುಲ್ಲಳ್ಳಿಲಿ ಒಂದು ಐತೆಪ್ಪ.
ಇಲ್ಲೇ ಏನಕ್ಕೆ ಮಾಡಿದ್ರು ಅಂತ ಹೇಳಿದ್ರೆ ಇದು ನೀವು ಅಬ್ಸರ್ವ್ ಮಾಡೋದು, ಇದು ಹಳೆ ರೂಟ್ ಆಗಿತ್ತು. ಇವತ್ತಿನ ದಿನ ನಾವೇನು ರೂಟ್ ಮಾಡ್ಕೊಂಡಿದ್ದೀವಿ ನಂಜನಗೂಡು ಮೈಸೂರು ತಾಲೂಕು ಈ ಜಿಲ್ಲೆ ಆಗಿತ್ತು. But co H D Kote to ಗುಂಡ್ಲುಪೇಟೆಗೆ ನಿಮಗೆ ತುಂಬ ಹಳೆಯ ಮಾರ್ಗ ಆಗಿತ್ತು. ಆ ಹಳೆ ಕಾಲದ ಮಾರ್ಗದಲ್ಲಿ ಸಂಚಾರ ಮಾಡ್ತಿದ್ದಂಥ ಸಂದರ್ಭದಲ್ಲಿ ಪ್ರತಿ ಗ್ರಾಮಗಳಲ್ಲೂ ಮಾಡಿ ಅಂತ ಆರ್ಡರ್ ಆಗುತ್ತೆ ರಾಜರ ಇದರಿಂದ ಶಾಸನ ಆದಾಗ. ಆದ ಆ ಸಂದರ್ಭದಲ್ಲಿ ಇಲ್ಲಿ ದೇವಾಲಯಗಳು ನಿರ್ಮಾಣ ಆಗಿದೆ. ಇದು ಸಾವಿರದ ಐನೂರ ಎಪ್ಪತ್ತನೇ ಇಸ್ವಿಯಿಂದ ಆಗಿದ್ದಂಥ ಆ ಸಂದರ್ಭದಲ್ಲಿ ಆದಂತಹ ವಿಷ್ಣುವಿನ ದೇವಸ್ಥಾನ ಇದು ತಿರುಮಲನಾಥ. ಅದೇ ರೀತಿ ಇನ್ನು ಸಮ ಇದೇ ಸಂಬಂಧಪಟ್ಟಂತೆ ಇನ್ನು ಸೋಮೇಶ್ವರ ಸೋಮನಾಥ ಸೋಮೇಶ್ವರ ದೇವಸ್ಥಾನ ಇದೆ. ಆದರೆ ಇವತ್ತು ಅದು ಶಿಥಿಲಾವಸ್ಥೆಯಲ್ಲಿದೆ. ಏನಕ್ಕೆ ಅಂತ ಹೇಳಿದ್ರೆ ಆ ಆವತ್ತಿನ ದಿನ ಬಹುಶಃ ಇಲ್ಲಿ ಅರ್ಚಕರು ಪೂಜೆ ಮಾಡ್ತಿದ್ದವರು, ಇಲ್ಲೇನೂ ರೆವಿನ್ಯೂ ಬರದೇ ಇರೋ ಆದಾಯದ ಮಿತಿ ಇದ್ದಂಥ ಕಾರಣವಾಗಿ ಪೂಜೆ ಬಿಟ್ಟರು. ಆದಾಗಿ ಇವತ್ತು ಅಲ್ಲಿ ಪೂಜೆ ನಡೀತಾ ಇಲ್ಲ. ಹಾಗಾಗಿ ಅದ್ರ ಪಕ್ಕದಲ್ಲೇ ಹೊಳೆವನ್ನಮ್ಮ ಅಂತ ಇದೆ. ಹೊಳೆವನ್ನಮ್ಮ ಅಂತಂದರೆ ಈ ನುಗು ನದಿ ಹರಿಯೋದ್ರಿಂದ ಭೃಗು ನದಿ ಅಂತ ಇರುವಂಥದ್ದು ಕೆಲವೊಂದು ರೆಕಾರ್ಡ್ಸ್ಗಳಲ್ಲಿ, ಆದರೆ ಕೆಲವೊಂದು ರೆಕಾರ್ಡ್ಸ್ಗಳಲ್ಲಿ ನುಗು ನದಿ ಅಂತ ಇದೆ. ಭೃಗು ನದಿ ಏನಿದೆ ಆ ನದಿ ತೀರದಲ್ಲಿ ಇದ್ದಂಥದ್ದು ಹೊಳೆವನ್ನಮ್ಮ ದೇವಸ್ಥಾನ ಇದೆ. ಹಾಗಾಗಿ ಇಲ್ಲಿಂದ ಇನ್ನೊಂದಿದೆ ಗಂಜಿಕಾಳಮ್ಮ ದೇವಸ್ಥಾನ ಅಂತಿದೆ, ಇಲ್ಲಿ ಬೀರ್ದೇವರು ಅಂತ ಇದೆ. ಸೊ ಇವಿಷ್ಟೂ ದೇವಾಲಯಗಳು ಕೂಡ ಹಿಂದೆ ಇದ್ದಂಥ ಅರಿಯೂರು ಗ್ರಾಮದ ಒಂದು ಭಾಗವೇ ಆಗಿತ್ತು.
ತೋಪನಯ್ಯ.
ಹಾಗೆಯೇ ಇದೇ ದೇವಸ್ಥಾನಕ್ಕೆ ಸಂಬಂಧಪಟ್ಟಂತೆ ಇನ್ನೊಂದು ಕಲ್ಲಿನಿಂದ ನಿರ್ಮಾಣ ಆದಂತಹ ದೇವಸ್ಥಾನ ತೋಪನೆ ಬಳಿ ಇದೆ. ಆ ದೇವಸ್ಥಾನನ ತೋಪಿನಯ್ಯ ಅಂತ ಕರೀತಾರೆ. ಅದು ವಿಷ್ಣುವಿಗೆ ಸಂಬಂಧಪಟ್ಟಂತಹ ದೇವರು. ಆ ದೇವಸ್ಥಾನವನ್ನು ಕಂಪ್ಲೀಟಾಗಿ ಕಲ್ಲಿನಲ್ಲಿ ಇದಾಗಿದೆ. ಸೊ ಹಾಗೆ ಆ ದೇವರ ವಿಶೇಷತೆ ಏನಂತಂದರೆ ಗರ್ಭಗುಡಿಯಲ್ಲಿ ನೀರಿರುತ್ತದೆ.
ತಿರುಮಲ ಸ್ವಾಮಿ.
ಗರ್ಭಗುಡಿಯಲ್ಲಿ ನೀರಿರುವ ಕಾರಣದಿಂದ ಅದನ್ನು ತಣ್ಣೀರ್ನಯ್ಯ ಅಂತ ಕೂಡ ಕರೀತಾರೆ, ಅಥವಾ ತೋಪಿನಯ್ಯ.
ತೋಪನಯ್ಯ
ತೋಪಿನಯ್ಯ ಅಂತ ಏನಕ್ಕೆ ಕರೀತಾರೆ ಅಂದರೆ ಸುತ್ತ ಸಾಕಷ್ಟು ಕಾಡುಗಳಿದ್ದು, ಇದು ಕಾಡಿನ ಕಾಡಂಚಿನ ಇಲ್ಲಿಂದ ಸ್ವಲ್ಪ ಕಿಲೋಮೀಟರ್ ಹೋದರೆ ನಿಮಗೆ ಕಾಡು ಶುರು ಆಗೋದ್ರಿಂದ ಹಿಂದೆ ಇಲ್ಲೆಲ್ಲ ದಟ್ಟವಾದಂಥ ಕಾಡಿತ್ತು.
ಪ್ರದೇಶ.
ತೋಪನ ಮಧ್ಯೆ ಇದ್ದಿದ್ದರಿಂದ ತೋಪಿನಯ್ಯ ಅಂತ ಹೇಳಿ ಕೂಡ ಇಲ್ಲಿ ಕರೀತಾರೆ.
ಹೊಳೆ ಇದೆ.
ಸೊ ಅಲ್ಲಿ ಒಂದು ದೇವಸ್ಥಾನ ಇದೆ, ತೋ ಆಂಜನೇಯ ತೋಪನಯ್ಯನ ದೇವಸ್ಥಾನ.
ಪಕ್ಕ ನುಗ್ಗಿ ನದಿ ಇರೋದ್ರಿಂದ.
ಅಲ್ಲಿಗೂ ಕೂಡ ನಾವೇ ಅರ್ಚಕರು ಅರ್ಚಕ ವೃತ್ತಿಯನ್ನು ಮಾಡ್ತಾಯಿದ್ದೀವಿ. ಈ ದೇವಸ್ಥಾನಕ್ಕೂ ಕೂಡ ನಾವೇ ಅರ್ಚಕ ವೃತ್ತಿಯನ್ನು ನಾವು ಮಾಡ್ತಾಯಿದ್ದೀವಿ. ಇಷ್ಟು ಬಂದು ಈ ದೇವರ ಇಲ್ಲಿಯ ಸ್ಥಳ ಮಹಿಮೆಯ ಒಂದು
ವಿಚಾರ.
ವಿಚಾರ. ಹನ್ನೆರಡು ಜನ ಆಳ್ವಾರ್ಗಳಿದ್ದಾರೆ. ಹನ್ನೆರಡು ಜನ ಆಳ್ವಾರ್ಗಳಲ್ಲಿ ಯಾವ ಆಳ್ವಾರ್ ಅಂತೇಳಿ ಮೆನ್ಷನ್ ಆಗಿಲ್ಲ.
ಹಾಂ.
ಹಾಗಾಗಿ ಆಳ್ವಾರ್ ದೇವರು ಅಂತಿದ್ರೆ ಆಳ್ವಾರ್ ಅಂತಾರೆ ನಾವಿವತ್ತು ಪೂಜೆ ಮಾಡ್ಕೊಂಡು ಹೋಗ್ತಾ ಇರೋದು.
ಹಾಂ.
ಇಲ್ಲಿ ಬಂದು ಇವರು ಬಂದು ಕೈ ಮು ಕೈ ಮುಗಿಯುವಂಥ ಭಂಗಿಲಿರುವಂತಹವರು ಇವರು ರಾಮಾನುಜಾಚಾರ್ಯರು. ಇವರು
ನಮ್ಮ ಗುರುಗಳು.
ಓಕೆ.
ರಾಮಾನುಜಾಚಾರ್ಯರು ವೈಶ್ ಶ್ರೀ ವೈಷ್ಣವ ಧರ್ಮದ ಸಂಸ್ಥಾಪಕರು ಹಾಗೂ ಅಭಿವೃದ್ಧಿ ಮಾಡಿದಂಥವರಲ್ಲಿ ಇವರು ಅಗ್ರಗಣ್ಯರು
ಗುರುಗಳು
ಹಾಂ, ಇದು ಉತ್ಸವ ಮೂರ್ತಿನಾ ಸರ್?
ರಾಮಾನುಜಾಚಾರ್ಯರು. ಇದು ಉತ್ಸವ ಮೂರ್ತಿ. ಇದು ಉತ್ಸವ ಮೂರ್ತಿ.
ಹಾಂ.
ಇದು ಆ ಕಾಲದಲ್ಲಿ ಮಾಡಿಸಿದಂಥದ್ದು, ಮತ್ತೆ ಇನ್ನೊಂದು ಆಗಿದಾಗಿ ಏನು ಇದು ಮಾಡಿಲ್ಲ.
ಮೂರು ವರ್ಷ ಒಂದೇ ಸರಿ. ಹ್ಞೂ.
ಇಲ್ಲಿ ಮೂರು ವರ್ಷಕ್ಕೆ ಒಂದ್ಸಲ ಮೂರು ದೇವರ ಮೆರ ಮೆರವಣಿಗೆ ಅಂತ ಹೇಳಿ
ಮಾಡ್ತೀವಿ.
ಹಾಂ.
ಬೀರ್ ದೇವರು, ಕದಗಾರಪ್ಪ ಮತ್ತೆ ನಮ್ಮ ದೇವರು.
ನಮ್ಮ ದೇವರು
ಏನಂದ್ರೆ ನಮ್ಮ ಅವು
ಅಂದರೆ ಶ್ರೀಭೂ ಸಮೇತ ವೆಂಕಟೇಶ್ವರ ಮೂರ್ತಿ ಅನ್ಸುತ್ತೆ.
ವರದರಾಜ. ಹಾಂ, ಲಕ್ಷ್ಮೀ ಶ್ರೀದೇವಿ ಭೂದೇವಿ
ಹೌದೌದು, ಶ್ರೀದೇವಿ ಭೂನೇಳ ಅಥವಾ ಲಕ್ಷ್ಮೀ ಪದ್ಮಾವತಿ ಸಮೇತ ಭೂನೇಳ
ನಾರಾಯಣ ಅಂತಲೂ ಹೇಳ್ಬೋದು.
ದೇವರಿಲ್ಲ,
ನಾರಾಯಣ ಅಂತ ಹೇಳ್ತಾರೆ.
ಓಕೆ
ವಿಗ್ರಹ ದೇವರು.
ಆ ವಿಗ್ರಹ ಬಂದು ಅಲ್ಲಿ ಶಂಕು ಚಕ್ರು ಚಕ್ರ, ಹಾಗೇನೆ ಇದು ವರದ ಹಸ್ತ ಇದೆ. ಇದು ವರದ ಹಸ್ತ, ಇದು ಒಂದು ಕಟಿ ಹಸ್ತ, ಸೊಂಟದ ಮೇಲೆ ಇಟ್ಕೊಂಡಿರೋದು.
ಹಂಗೆ
ಓಕೆ ಓಕೆ ಹಾಂ, ವಿಶೇಷವಾಗಿ ಇಲ್ಲಿ ಕೈಗೆ ಖಡ್ಗಗಳನ್ನು ಹಾಕಿದ್ದೀರಾ, ಅದೇನಂತ ಸರ್?
ಸೊ ಇವು ನಾಲ್ಕು ಇದೆ.
ಬೆಳ್ಳಿಯಲ್ಲಿ ಖಡ್ಗಗಳು ವಿಶೇಷವಾಗಿ
ಮಾಮೂಲಿ
ಇದೆ ಇದೆ
ಕಾಣಿಸ್ತದೆ, ಬೇರೆ ಕಡೆಗಳೆಲ್ಲ ನಾವು ಕಣ್ ನೋಡಿಲ್ಲ ಈ ಥರದ್ದು.
ಖಡ್ಗ ಖಡ್ಗ ಅಂದ್ರೆ ಇದು ಈ ವಿಗ್ರಹದ ಕೆತ್ತನೆಯಲ್ಲೇ ಇದೆ.
ಇದೆ ಮನೇಲಿದೆ. ಹಾಂ, ಇಲ್ಲೇ ಇದೆ.
ಈ ವಿಗ್ರಹದ ಕೆತ್ತನೆಯಲ್ಲೇ
ಹಾಂ. ಓ ಓಕೆ.
ಖಡ್ಗ ಇದೆ. ಹಿಂದೆ ಎಲ್ಲ ರಾಜ ರಾಜ ಮಹಾರಾಜರು ದೇವರುಗಳು ಹಿಂದೆಗಳು ಕೂಡ ಬೇಟೆಗಳಾಡ್ತಾ ಬೇಟೆಗಳ ಆಡಕ್ಕೆ ಹೋಗ್ತಿರೋದು.
ಇಲ್ಲಿ ಅರ್ಸ್ ಕೂಡ ಇದ್ದಿದ್ದು.
ಸ್ವಾಮಿ ವರದರಾಜ ಆಗಿರ್ಬೋದು, ಇವರಾಗಿರ್ ತಿರುಮಲನಾಥ ವೆಂಕಟೇಶ್ವರ ಬೇಟೆಗೆ ಹೋದಾಗ ಸೊಂಟದಲ್ಲಿ ಕಠಾರಿ, ಬಿಲ್ಲು ಬಾಣ, ಕತ್ತಿ ಮತ್ತೆ ಖಡ್ಗಗಳನ್ನ ಹಾಕೊಂಡು ಬೇಟೆಗೆ ಹೋಗ್ತಿದ್ರು ಸ್ವಾಮಿ.
ಹಾಂ ಹಾಂ.
ಬೇಟೆಗೆ ಇದು ಹೋಗ್ತಾ ಇದ್ರು ಆ ಸ್ವಾಮಿ. ಸೊ ಅದು ಹಿಂದೆ ಎಲ್ಲ ಪುರಾಣಗಳಲ್ಲಿ ಕೇಳಿರ್ತೀರ, ಸ್ವಾಮಿ ಬೇಟೆ ಆಡಲಿಕ್ಕೆ ಹೋದಾಗ ಅವನು ಅದು ಕ ವೆಂಕಟೇಶ್ವರನ ಕಥೆನಲ್ಲೆಲ್ಲ ನೀವು ಕೇಳಿದ್ದೀರಾ ಅನ್ಕೋತೀನಿ.
ಹೌದು ಹೌದು, ಕೇಳಿದ್ದೀನಿ ಸರ್.
ಸೊ ಹಾಗಾಗಿ ಅಲ್ಲಿ ಅದು ಹಂಗೆ ಕಡಗಗಳೇ ಇಲ್ಲಿ ಈ ಈ ನಮ್ಮ ಕಡೆ ಎಲ್ಲ ಕಾಮನ್ ಆಗಿ ಕಡಗಗಳು ಅಂತಂದರೆ ಒಂದು ಕೈಗೆ ಶಕ್ತಿ ಕೊಡುವಂಥ ಒಂದು ಸಂಕೇತ.
ಹಾಂ ಹಾಂ, ಇದೆ. ಅಲ್ಲೂ ಕೂಡ ಕಾಲತ್ರ ಶ್ರೀಭೂ ಇದ್ದಾರೆ ಅಲ್ವಾ ಸರ್?
ಹೌದೌದು, ಆ ಕಡೆ ಇರುವಂಥದ್ದು ಇದು ವರದರಾಜ ಸ್ವಾಮಿ ಅಂತ ಹೇಳಿದ್ರೆ ಶ್ರೀದೇವಿ ಭೂನೀಳ ಸಮೇತ ಅಂತ ಹೇಳ್ತಾರೆ.
ಹಾಂ
ತಿರುಮಲನಾಥ ಅಂತ ಆದರೆ ಇದು ಲಕ್ಷ್ಮೀ ಹಾಗೂ ಪದ್ಮಾವತಿ ಅಂತ ನಾವು
ಹೇಳ್ತಾರೆ. ಓಕೆ.
ಇದು ವರದರಾಜ ಸ್ವಾಮಿ ಅಲ್ವಾ?
ಹ್ಞೂ.
ತಿರುಮಲನಾಥ.
ಬೆಳಗ್ಗೆ ಬಂದಿದ್ದು ಯಾರು?
ಒಳಗಡೆ.